ದಶಮಾಂಶ ಸಂಖ್ಯೆಗಳ ಸಂಕಲನ ಕೂಡಿಸುವುದು ಹೇಗೆ ಅಂತ ನೋಡುವ. ಬಿಂದು ಇದ್ದಾಗ ಕೂಡಿಸುವುದು ಹೇಗೆ ಅಂತ ನೋಡುವ. ಮೊದಲನೇ ಲೆಕ್ಕ ಮೂರು ಬಿಂದು ನಾಲ್ಕು ಐದು. ಈಗ ಎರಡು ಬಿಂದು ಮೂರ ಆರನ್ನು ಎಲ್ಲಿ ಬರ್ಕೊಳ್ಬೇಕು ಅಂದರೆ ದಶಮಾಂಶ ಬಿಂದುಗೆ ಸರಿಯಾಗಿ ಬರ್ಕೊಳ್ಬೇಕು. ಅಂದರೆ ಎರಡು ಇಲ್ಲಿ ಬಿಂದು ಹಾಕ್ಕೊಳ್ಬೇಕು, ಮೂರು ಆರು ಈ ಬಿಂದುಗೆ ಸರಿಯಾಗಿ ಹೊಂದಿಸಿ ಬರೆದುಕೊಳ್ಬೇಕು. ಈಗ ಕೂಡಿಸಬೇಕು. ಐದು ಆರು ಎಷ್ಟು? ಹನ್ನೊಂದು. ಒಂದು ಬರಿಬೇಕು. ಹನ್ನೊಂದರಲ್ಲಿ ಹನ್ನೊಂದರಲ್ಲಿ ಒಂದು ಬರೆದಿದ್ದೇನೆ, ಇನ್ನು ಒಂದು ಇಲ್ಲಿಗೆ ಕ್ಯಾರಿ. ನಾಲ್ಕು ಮೂರು ಎಷ್ಟು? ಏಳು. ಏಳು ಒಂದು ಎಂಟು, ಕೂಡಿಸಿದಾಗ ಎಂಟು ಒಂದು. ಇಲ್ಲಿ ಯಾವುದಿದೆ? ಬಿಂದು. ಅದೇ ಬಿಂದನ್ನು ಇಲ್ಲಿ ಕೆಳಗೆ ಹಾಕ್ಕೊಳ್ಬೇಕು. ಮೂರು ಎರಡು ಎಷ್ಟು? ಮೂರು ಕೂಡಿಸು ಎರಡು ಎಷ್ಟು? ಐದು. ಉತ್ತರ ಐದು ಬಿಂದು ಎಂಟು ಒಂದು. ಅದೇ ರೀತಿ ಇನ್ನೊಂದು ಲೆಕ್ಕ, ಹನ್ನೆರಡು ಬಿಂದು ಏಳು. ಈಗ ಐದು ಬಿಂದು ಎಂಟು ಒಂಬತ್ತನ್ನು ಎಲ್ಲಿ ಬರ್ಕೊಳ್ಬೇಕು? ಎರಡರ ಕೆಳಗೆ. ಐದು ಬಿಂದು ಬಿಂದುಗೆ ಸರಿಯಾಗಿ ಬರ್ಕೊಳ್ಬೇಕು. ಎಂಟು ಒಂಬತ್ತು ಕೂಡಿಸು. ಈಗ ಇಲ್ಲಿ ಎರಡು ಸಂಖ್ಯೆ ಇದೆ, ಇಲ್ಲಿ ಮೇಲೆ ಒಂದು ಸಂಖ್ಯೆ ಇದೆ, ಅದಕ್ಕೆ ಇದರ ಪಕ್ಕದಲ್ಲಿ ಸೊನ್ನೆ ಹಾಕೊಳ್ಳಿ. ಈಗ ಕೂಡಿಸುವ, ಸೊನ್ನೆ ಕೂಡಿಸು ಒಂಬತ್ತು ಒಂಬತ್ತು, ಏಳು ಕೂಡಿಸು ಎಂಟು ಹದಿನೈದು. ಹದಿನೈದರಲ್ಲಿ ಐದು ಬರೀರಿ, ಒಂದು ಇಲ್ಲಿಗೆ ಕ್ಯಾರಿ. ಐದು ಕೂಡಿಸು ಎರಡು ಕೂಡಿಸು ಒಂದು ಎಷ್ಟು? ಎಂಟು. ಇಲ್ಲಿ ಎಷ್ಟು ಉಳಿದಿದೆ? ಒಂದು ಒಂದು. ಹದಿನೆಂಟು ಬಿಂದು ಐದು ಒಂಬತ್ತು. ಮುಂದಿನ ಲೆಕ್ಕ, ಎಂಟು ಬಿಂದು ನಾಲ್ಕು ಐದು ಆರು. ಈಗ ಮೂರು ಬಿಂದು ಏಳು ಎಂಟು ಎಲ್ಲಿ ಬರ್ಕೊಳ್ಬೇಕು? ಎಂಟರ ಕೆಳಗೆ. ಮೂರು ಬಿಂದು ಏಳು ಎಂಟು ಬಿಂದುಗೆ ಸರಿಯಾಗಿ ಹೊಂದಿಸಿ ಬರೆದುಕೊಳ್ಬೇಕು. ಈಗ ಇಲ್ಲಿ ಮೂರು ದಶಮಾಂಶ ಅಂಕಿಗಳಿವೆ ಇದೆ. ಈಗ ಬಿಂದು ಆದಮೇಲೆ ಒಂದು ಎರಡು ಮೂರು, ಇಲ್ಲಿ ಎರಡು ಇದೆ, ಇಲ್ಲಿ ಅದರ ಪಕ್ಕದಲ್ಲಿ ಅದಕ್ಕೆ ಸೊನ್ನೆ ಬರ್ಕೊಳ್ಳಿ.
ಆರು ಕೂಡಿಸು ಸೊನ್ನೆ ಎಷ್ಟು? ಆರು. ಎಂಟು ಕೂಡಿಸು ಐದು ಎಷ್ಟು? ಹದಿಮೂರು. ಹದಿಮೂರು. ಮೂರು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಏಳು ಕೂಡಿಸು ನಾಲ್ಕು ಕೂಡಿಸು ಒಂದು ಎಷ್ಟು? ಹನ್ನೆರಡು. ಹನ್ನೆರಡರಲ್ಲಿ ಎರಡು ಬರ್ಕೊಳ್ದೇನೆ, ಒಂದು ಕ್ಯಾರಿ. ಎಂಟು ಕೂಡಿಸು ಒಂದು ಕೂಡಿಸು ಮೂರು ಎಷ್ಟು? ಹನ್ನೆರಡು. ಉತ್ತರ ಹನ್ನೆರಡು ಬಿಂದು ಎರಡು ಮೂರು ಆರು. ಇದೇ ರೀತಿ ಇನ್ನೊಂದು ಲೆಕ್ಕ. ನಲವತ್ತೈದು ಬಿಂದು ಮೂರು ಎರಡು ಸೊನ್ನೆ ಕೂಡಿಸು ಏಳು ಬಿಂದು ಎಂಟು ಏಳು ಆರು. ನಲವತ್ತೈದು ಬಿಂದು ಮೂರು ಎರಡು ಸೊನ್ನೆ. ಈಗ ಏಳು ಎಲ್ಲಿ ಬರ್ಕೊಳ್ಬೇಕು? ಐದರ ಕೆಳಗೆ. ಯಾಕೆಂದರೆ ಈ ಬಿಂದುಗೆ ಸರಿಯಾಗಿ ಹೊಂದಿಸಿ ಬರಿಬೇಕು. ಎಂಟು ಏಳು ಆರು ಕೂಡಿಸುವ ಸೊನ್ನೆ ಕೂಡಿಸುವ ಆರು ಆರು, ಎರಡು ಕೂಡಿಸು ಏಳು ಒಂಬತ್ತು, ಎಂಟು ಕೂಡಿಸು ಮೂರು ಹನ್ನೊಂದು. ಹನ್ನೊಂದರಲ್ಲಿ ಒಂದು ಬರ್ಕೊಂಡಿದ್ದೇನೆ, ಒಂದು ಕ್ಯಾರಿ. ಐದು ಕೂಡಿಸು ಒಂದು ಕೂಡಿಸು ಏಳು ಎಷ್ಟು ಆಯಿತು? ಹದಿಮೂರು. ಒಂದು ಇಲ್ಲಿ ಹದಿಮೂರು, ಮೂರು ಬರ್ಕೊಂಡಿದ್ದೇನೆ, ಒಂದು ಇಲ್ಲಿ ನಾಲ್ಕರ ಮೇಲೆ ಒಂದು ಐದು. ಬಿಂದುಗೆ ಸರಿಯಾಗಿ ಇಲ್ಲಿ ಬಿಂದು ಹಾಕ್ಕೊಂಡಿದ್ದೇನೆ. ಐವತ್ತ ಮೂರು ಬಿಂದು ಒಂದು ಒಂಬತ್ತು ಆರು.